ಇಲ್ಲ, ಇದ್ಯಾಕೆ ಶೆಟ್ರೆ ಇಲ್ಲೇ ಓಡಾಡ್ತಾ ಇದ್ದೀರಾ? ಇನ್ನು ಹರಿಸೇವೆ ಉಂಬಕ್ ಹೋಗಲ್ವೇ?
ಇಲ್ಲ, ಏನ್ ರಂಗಜ್ಜ ಹರ್ಷೇವೆ ಅಂತೀಯ? ಯಾರು ಹರ್ಷೇವೆ ಮಾಡವ್ರೆ? ಯಾರು ಕುರಿ ಗಿರಿ ಕೊಯ್ದವ್ರೆ ಯಾರನ್ನ?
ಏಯ್ ಶೆಟ್ರೆ, ಒಂದ್ರ ಒಟ್ಟು ಮಾನ ಮರ್ಯಾದೆ ಇರ್ಬೇಕು ನಿನಗೆ. ಹ್ಞೂ, ಯಾರು ಕುರಿ ಕೊಯ್ದಿಲ್ಲ. ಹುಡುಗರೆಲ್ಲ ಸೇರ್ಕೊಂಡು ಮಳೆ ಬಂದಿಲ್ಲ ಅಂತ ಹೇಳಿ ಮಳ್ರಾಯಿಗೆ ಮಳ್ರಾಯಿನ ಮಾಡಿ ಪೂಜೆ ಮಾಡಿ ಹರಿಸೇವೆ ಮಾಡ್ಯವ್ರೆ. ಮಳ್ರಾಯಿನ ಹರಿಸೇವೆನ ಹೋಗಿ ಉಣ್ಣೋಗ್ ಹೋಗಿ. ಆಹಾ, ನೀ ಕುರಿ ಕೋಳಿದೆ ಆತ್ ನಿನಗೆ ಚಿಂತೆ. ಹಾ, ಜನ ಕೈ ಕಾಲ ಬಾಯಿ ಬಾಯಿ ಬಿಡ್ತಾ ಇದಾರೆ, ಮಳೆ ಬಂದಿಲ್ವಲ್ಲಪ್ಪ, ಮಳೆ ಬಂದಿಲ್ವಲ್ಲಪ್ಪ ಅಂತಾನ. ಹೆಂಗ ಹುಡುಗರು ಮಳ್ರಾಯಿನ್ ಮಾಡಿ ಹರಿಸೇವೆ ಮಾಡ್ಯವ್ರೆ. ಹೋಗಿ ಉಂಡ್ ಬಾ ಹೋಗಿ, ಒಳ್ಳೇದಾಕೈತಿ.
ಹಂಗಾರೆ ಹಂಗೇನು? ಓಹೋ, ಅಲ್ಲೆಲ್ಲ ಹೆಂಗುಸ್ರೆಲ್ಲ ಸೇರ್ಕೊಂಡು ಆತ ಒಗ್ಯಾಡ್ದಂಗ ಆಡ್ತಿತ್ತಪ್ಪ ಅಲ್ಲಿ ಹೊಲ್ತಾಗಿ. ಹಂಗಾರೆ ಅಲ್ಲಿ ಹರ್ಷೇವೆ ಮಾಡ್ಯವ್ರೆ?
ಎಲೆ ಹೂ ಕಣ್ ಶೆಟ್ರೆ, ಮನಮಂತಕ್ಕೂ ಹೋಗಿ ಹಸಿಟ್ಟು, ಅಕ್ಕಿ, ಖಾರ, ಸಾಂಬಾರ ಇವೆಲ್ಲ ಇಸ್ಕೊಂಡು ಹೋಗಿ ಹುಡುಗರು ಹೆಂಗಸರು ಎಲ್ಲ ಸೇರ್ಕೊಂಡ್ ಮಾಡ್ಯವ್ರೆ. ಹೋಗಲ್ಲಿ ಆ ಹೊಲ್ತಾಗಿ ಉಂಬಕ್ ಇಕ್ತಾ ಇದಾರೆ, ಉಂಡ್ ಬಾ ಹೋಗಿ.
ಹಂಗಾರೆ ನೀನು ಉಂಡು ಬಂದೆ ಅನ್ನ ಪಾಲೆನ?
ಏ, ಇಲ್ಲ ಕಣಜ್ಜೋ, ನಾನು ಇಟೋದಿನ ತಕ ಅಲ್ಲೇ ಇದ್ದೆ. ಮಂತಕ್ ಹೋಗಿ ಹಿಟ್ಟಿನ ಕೋಲುನು ಕಾವುಗಟ್ಟಿಗೆ ತಕೊಂಬ ಅಂತ ಅಂದ್ರು. ನಮ್ಮ ಪುಟ್ರಂಗಜ್ಜಂಗಂತು, ಅದಕ್ಕೆ ತಗೊಂಡೋಗೋಣ ಅಂತ ಬಂದೆ. ನಡಿ ನಡಿ, ಬರ್ತೀನಿ ನಾನು.
ವಾ ವಾ, ಸರ್ಕಣಜ್ಜ ಆತು, ಬಾ, ಹೋಗಿರ್ತೀನಿ ನಾನು.
ನಿಧಾನಕ್ಕೆ ಉಣ್ರಿ, ಅರ್ಜೆಂಟ್ ಏನಿಲ್ಲ. ಇಕ್ಕುಸ್ಕೊಂಡು ಇಕ್ಕುಸ್ಕೊಂಡು ನಿಧಾನಕ್ಕೆ ಉಣ್ರಿ. ಇನ್ನು ಅನ್ನ ಐತೆ, ಸಾರು ಐತೆ, ಹಾ, ಮುದ್ದೆ ಇದಾವೆ. ನಿಮ್ಗೇನು ಬೇಕೋ ಇಕ್ಕುಸ್ಕೊಂಡು ಉಣ್ರಿ, ನಾಚಿಕೆ ಬೇಡ್ರಿ. ಹೆಂಗ ಪರಮಾತ್ಮ ಈ ಹರ್ಷೇವೆ ಮಾಡಿದ್ಕಾದ್ರೂ ಮಳ್ರಾಯಿ ಬಂದ್ರೆ ಅಷ್ಟೇ ಸಾಕಾಗ್ಬಿಟ್ಟೈತಿ. ಹಾ, ನಿಧಾನಕ್ಕೆ ಉಣ್ರಿ.
ಏ ಪುಟ್ರಂಗಜ್ಜಿ, ಆ ತುಮಕೂರ್ ಕಡೆಕ್ ನೋಡಲ್ಲಿ, ಅಲ್ಲೇ ಮಾಡದಂಗ ಆಯೈತೆ. ಹಾ, ಮಳೆ ಬತ್ತೈತ್, ಸುಮ್ಕಿರ್, ಹೆದರ್ಕೋಬೇಡ. ಆ ಪರಮಾತ್ಮ ಮಳ್ರಾಯ ನಮ್ಮನ್ ಕೈ ಬಿಡಲ್ಲ. ಈ ಹುಡುಗರು ಮಾಡಿ ಕಷ್ಟಪಟ್ಟು ಮಾಡಿರೋದಕ್ಕಾದ್ರೂ ಹರ್ಷವೇನ ಮಳೆ ಬತ್ತೈತಿ. ಹಾ, ಅದಿರ್ಲಿ ಕಣ್ ಪುಟ್ರಂಗಜ್ಜಿ, ಎಲ್ಲಿ ಹುಡುಗರು ಕಾಣ್ತಿಲ್ವಲ್ಲ? ಮಂಜನು ಪ್ರದೀಪ್ ಅವರೆಲ್ಲ ಮಳ್ರಾಯನ್ ಹೊತ್ಕೊಂಡು ಓಡಾಡಿ ಕಷ್ಟಪಟ್ಟು ಹರ್ಷೇವೆ ಮಾಡಿಸವ್ರೆ, ಎತ್ತೋದ್ ಹುಡುಗರು?
ಏ ಗೋವಿಂದಪ್ಪ, ಅದೇ ಮಳ್ರಾಯಿನ ಬಿಟ್ಟು ಬರಕ್ ಹೋಯವ್ರು ನೀರ್ನಾಕಿ. ಹ್ಞೂ, ಹುಡುಗರೆಲ್ಲ ಸೇರ್ಕೊಂಡು ಹೋಗ್ಯಾವೆ, ಬಾವೆಕ್ ಬಿಟ್ಟು ಬರ್ತೀವಿ ಅಂತಾರ. ಏ ಅಮ್ಮಣ್ಣಿ, ಸುಶೀಲಮ್ಮ, ನೋಡಲ್ಲಿ, ಅಲ್ಲಿ ಯಾರ ಅನ್ನನ ಏನ ಕೇಳ್ತಾ ಇದಾರೆ, ಹೋಗಿ ಇಕ್ಕೋಗ ಅವ್ರಿಗೆ. ಅಣ್ಣ, ಅನ್ನ ಇಕ್ಕ ಅಣ್ಣ.
ಬ್ಯಾಡ ಕಣಕೋ, ಹೊಟ್ಟೆ ತುಂಬೈತ್, ಬೇಡ.
ಏ, ಒಂದ್ ಈಟ್ ಇಕ್ಕಿಸ್ಕೊಂಡು ಉಂಡ್ರಣ, ನಾಸಿಕೆ ಬೇಡ್ರಿ, ಉಂಡ್ರಿ. ಏ ಅಮ್ಮಯ್ಯ, ಸುಶೀಲಮ್ಮ, ಇಕ್ಕೆ ಇಕ್ಕು. ಅವ್ರು ಬೇಡ ಅಂತಾರೆ, ನೀನ್ ಸುಮ್ಮನಿರಕೈತೆ, ಇಕ್ಕು.
ಏ ಬ್ಯಾಡ ಪುಟ್ರಂಗಜ್ಜಿ, ಅನ್ನ ಸಾರು ಚೆನ್ನಾಗಿತ್ತು, ಉಂಡು ಬಿಟ್ವಿ, ಬೇಡ ಬೇಡ.
ಅಲ್ಕಣತೆ, ಹುಡುಗರು ಎತ್ತೋದ್ ಈಟತ್ತಾದ್ರು ಬರ್ದಂಗೆ. ಬರೀ ಹುಡುಗರು ಹೋಗಿದ್ವ, ಯಾವನ ದೊಡ್ಡರು ಹೋಗಿದ್ರ? ಆ ಬಾವಿ ಬೇರೆ ಉದ್ದಕೈತೆ, ಬಿಟ್ಟು ಬರ್ತೀವಿ ಮಳ್ರಾಯಿನ ಅಂತ ಹೋದವು, ಈಟತ್ತಾದ್ರು ಬರ್ಲಿಲ್ವಲ್ಲ. ಏ ಅಮ್ಮಣ್ಣಿ, ಅವ್ ರಾಮಕೃಷ್ಣ, ಚಂದ್ರ, ಹನುಮ ಅವರೆಲ್ಲ ಹೋಗಿದ್ರು ಹೇಳು.
ಹುಡುಗರ್ನ ಮಾತ್ರ ಕಳ್ಸಕ್ಕಾಕೈತೆ. ಅವರೆಲ್ಲ ಹೋಗಿದ್ರು, ಬೈವಾಗೆ ಕರ್ಕೊಂಬತ್ತ ಹುಡುಗರ್ನ. ಪುಟ್ರಂಗಜ್ಜಿ, ಅಲ್ಲೇ ಎಲ್ಲ ಉಂಬಕ್ಕಿಕ್ಕದ ಆತೆ. ಅಬಾ ಬಾ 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 ಬಾ. ಅಮಣಿ ಪ್ರಮೀಳಮ್ಮ, ನಿಂತಗೆ ಕಲಿಬೇಕಣಿ ಎಲ್ಲಾರೂನು ಬುದ್ಧಿನ. ಹಾ, ಎದ್ದಾಗಲೇ ಕರೆದು ಬಂದಿದ್ದೀನಿ. ಬಾರೆ ಅಮ್ಮಣ್ಣಿ, ಒಂದ್ ಕ್ಷಣ ಅಡುಗೆ ಮಾಡಕ್ ಹೋಗೋಣ, ಹುಡುಗರೆಲ್ಲ ಸೇರ್ಕೊಂಡು ಮಾಡ್ತಾ ಇದ್ದಾವೆ, ನಾವು ಒಂದ್ ಕ್ಷಣ ಸೇರ್ಕೊಂಡು ಮಾಡೋಣ ಅಡುಗೆನ ಅಂತನ ಬಾಯಿ ಬಿಟ್ಟು ಹೇಳ ಬಂದಿದ್ದೀನಿ, ಬಾರೆ ಪ್ರಮೀಳಮ್ಮ ಅಂತನ. ಈಟೊತ್ನಾಗ ಬಂದಿದೆ ನೋಡಿ ಎಲ್ಲ ಆದ್ಮೇಲೆ. ಹಾ, ನಾವೇನ್ ನಮ್ಮನೆ ಕೆಲ್ಸಕ್ಕೆ ಕರೆದ್ವಿ? ಊರಗಳ ಕೆಲಸ ಇದು, ಹರ್ಷೇವಿ, ಮಳ್ರಾಯನ ಹರ್ಷೇವಿ. ಹಾ, ಊರ್ಗ್ ಒಳ್ಳೇದಾಗ್ಲಿ ಅಂತನ ನಾವು ಬಂದು ನಾಲ್ಕು ಜನ ಉಂಬಕ್ಕಿಕ್ಕಿ ಅಡುಗೆ ಮಾಡಿ ಉಂಬಕ್ಕಿಕ್ಕನ ಅಂತ ಬಂದಿದೀವಿ. ನಿನ್ನ ಕರೆದ್ರೆ ನೀನು ಈಗ ಬತ್ತಿದ್ಯಲ್ಲ, ಅಲ್ಲಿ ಅಕ್ಕ ಹಾಕು. ಅಮಣಿ, ಕಲಿಬೇಕು ನಿಂತ ಬುದ್ಧಿನ. ಸೊ ಹಂಗಲ್ಕಂಡ್ ಪುಟ್ರಂಗಜ್ಜಿ, ಬೈಬಾರ್ದು ಸುಮ್ಕಿರ್ ನನ್ನ. ಹ್ಞೂ, ನಾನು ಬರೋಣ ಅನ್ಕೊಂಡಿದ್ದೆ. ರಾತ್ರಿ ದಿನ ಬಟ್ಟೆ ನೆನಾಕಿದ್ದೆ, ಎದ್ದೆ ದಾಸ್ಕಿಲೆ ಒಗ್ಯಾನ ಅಂತಾನ. ಒಗಿತ ತಿರ್ಗಾ ಅವನ್ನ ನೆನಾಕ್ತಾವ, ಹಂಗೆ ಬಿಟ್ರೆ ಮುಗ್ಲತ್ ಕುಕಂತವೆ. ಅದಕ್ಕೆ ಒಂದೆರಡು ಹಿಂಡ್ ಹಾಕಿ, ಅಲ್ಗು ರಪ ರಪ ಹಿಂಡ್ ಹಾಕ್ದೆ. ಏನ್ ಮಾಡ್ಚ, ಕರೆಂಟ್ ಹೋಯ್ತಲ್ಲ, ನೀರಿರ್ಲಿಲ್ಲ. ಕರೆಂಟ್ ಬರೋ ತನಕ ಕಾದು, ನೀರ್ ಹಿಡ್ಕೊಂಡು ಒಗ್ದಾಕಿತ್ತು ಬಂದೆ. ಒಂದೀಟ್ ಲೇಟ್ ಆತು. ಹ್ಞೂ, ಬಿಡತ್ತ, ಹೆಂಗ ಎಲ್ಲ ಹೆಂಗಸ್ರು ಸೇರ್ಕೊಂಡು ಮಾಡಿದಿರಲ್ಲ, ಏನ್ ನಾನು ಒಬ್ಳು ಬರ್ಲಿಲ್ಲ ಅಂದ್ರೆ ಏನ್ ಆಗಲ್ಲ. ಏ, ಸುಮ್ಕಿರ್ ಪ್ರಮೀಳಕ್ಕಯ್ಯೋ. ಹಾ, ಇಲ್ಲಿ ಅಡುಗೆ ಮಾಡಕ್ಕಿಲ್ಲಿ ಹಿಟ್ಟು ತೊಳಸಕ್ಕೆ ಯಾರಿಗೂ ಬರಲ್ಲ. ಅಷ್ಟೊಂದ್ ಜನಕ್ಕೆ ಅಡುಗೆ ಮಾಡ್ಬೇಕು. ನಾವು ನೋಡಿ ನೋಡಿ ಸಾಕಾಗೋತು ಹೋಗತ್, ಈಗ ಬರ್ತೈತ್ ಪ್ರಮೀಳಕ್ಕಯ್ಯ, ಆಗ ಬರ್ತೈತ್ ಪ್ರಮೀಳಕ್ಕಯ್ಯ ಅನ್ಕೊಂಡು ಕಾದು ಕಾದು ಸಾಕಾಗೋತು. ಹೆಂಗಾತ ನಾನೇ ಬಂದಂಗ್ ಮಾಡಿಕ್ಕಿದೀನಿ. ಹ್ಞೂ. ಎಲ್ಲಿ ಹುಡುಗರು ಕಾಣ್ತಿಲ್ಲ? ಅಡಿಯ ಹರ್ಷೇವೆ ಮಾಡ್ದೆ ಹುಡುಗರು ಕಾಣ್ತಿಲ್ಲ, ಎತ್ಲ ಹೋಗ್ಯಾವಿ? ಅದೇನಾ ಮಳ್ರಾಯನ್ ಮಾಡಿದ್ರಲ್ಲ, ಬಿಟ್ಟು ಬರ್ತೀವಿ ಅಂತ ಹೋಗ್ಯಾವ್ರಿ. ಏನೇನ್ ಅಡುಗೆ ಮಾಡಿದೀರ ಮಣಿ ಸುಶೀಲಮ್ಮ? ಇನ್ಯಾತಕ, ಮಾಮೂಲಿ ಮುದ್ದೆ, ಅನ್ನ, ನುಗ್ಗೆಕಾಯಿ ಸಾರು, ಒಂದೀಟ್ ಪಲ್ಯ ಮಾಡಿದೀವಿ ಅಷ್ಟೇನ. ಹ್ಞೂ, ಇನ್ನೇನ್ ಮಳ್ರಾಯನ್ ಹರ್ಷೇವಿಗೆ ಇನ್ಯಾನು ಒಬ್ಬಟ್ಟು ಸುಡಕಾಕೈತೆ? ಹೆಂಗ ಸದ್ಯಕ್ಕೆ ಬರಗಾಲದಾಗ ಮಾಡೋ ಹರ್ಷೇವೆ ಇದು. ಹ್ಞೂ, ಈ ಅನ್ನದಾನ ನೋಡಿ ಸ್ವಾಮಿ ಮಳ್ರಾಯ ಕರುಣೆ ತೋರ್ಸಿರ್ ತೋರಿಸ್ಲಿ ಅಂತ ಹಿಂಗ್ ಮಾಡ್ತಾ ಇದ್ದೀವಿ. ಹ್ಞೂ. ಆಗಲ್ಲ, ಮಂಜಾರ್ ಬಂದ್ರು ನೋಡು, ಮಂಜ, ಪ್ರದೀಪ ಹುಡುಗರೆಲ್ಲ ಬಂದ್ರು. ಹ್ಞೂ, ಕರೀರಿ, ಕರೆದು ಉಂಬಕ್ಕಿಕ್ರಿ, ಪಾಪ ಹೊಟ್ಟೆ ಹಸ್ತೈತೇನೋ ಅವಕ್ಕೆ. ಅಗಳಜ್ಜಿ, ಆಲೆ ಉಂಬಕ್ಕಿಕ್ತಾ ಇದ್ದೀರಾ ಎಲ್ಲಾರ್ಗೂನು? ಅಜ್ಜಿ, ಅಜ್ಜಿ, ನಮಗೂ ಇಕ್ರಜ್ಜಿ ಉಂಬಕ್ಕೆ. ಪಾಪ ಮಂಜಣ್ಣ, ತಡೀರಪ್ಪ ಒಂದ್ ಕ್ಷಣನ. ಹ್ಞೂ, ಇವರೆಲ್ಲನ ಈ ಪಂಕ್ತಿ ಎದ್ದಳ್ಳಿ, ಆಮೇಲೆ ಹುಡುಗರೆಲ್ಲ ಒಂದ್ಸಲಿ ಕುಕಮಿಂತ್ರಿ ಸುಮ್ಕಿರಿ. ಹ್ಞೂ, ತಿರ್ಗಾ ಈಗ ಅರ್ಧ ಬರ್ಧ ಉಂಡವ್ರೀಗ ತಿರ್ಗಾ ಅವ್ರಿಗೆಲ್ಲ ಧೂಳು ಹಾಕೈತಿ. ಸುಮ್ಕಿರಿ, ಇನ್ನೊಂದು 10 ನಿಮಿಷ ಸುಮ್ಮ ಕುತ್ಕೊಳ್ರಿ, ಆಮೇಲೆ ಉಂಬಕ್ಕಿಕ್ತೀವಿ. ಅಜ್ಜಾಯ್, ಹೊಟ್ಟೆ ಹಸ್ತೈತ್ ಕಣಜ್ಜಿ. ಯಮ್ಮ, ರಪ್ನ ಉಂಬಕ್ಕಿಕ್ರಮ್ಮ. ಪಾಪ ಮಂಜಣ್ಣ, ಹಂಗನ್ಬ್ಯಾಡ್ದು ಕಣಪ್ಪ. ಹ್ಞೂ, ನಮ್ಮ ಮನೆಗಾದ್ರೆ ಯಾವಾಗ ಬೇಕಾದ್ರೂ ಇಕ್ಕೊಂಡು ಉಣ್ಬೋದು. ಇದು ಹರ್ಷೇವೆ, ಹಂಗನ್ಬ್ಯಾಡ್ದು. ಹ್ಞೂ, ಇನ್ನೊಂದು ಕ್ಷಣ ಆತಾಡಿ, ರಪ್ನ ಹಾಕೈತೆ ಉಂಬದ ಅವ್ರದ್ದು. ಆಲೆ ಉಂಡವ್ರಿಗೆ ಆಲೆ ಅನ್ನನೂ ಇಕ್ಕಿದೀವಿ, ಸಾರನು ಬಿಟ್ಟಿದೀವಿ. ರಪ್ನ ಉಂಬ್ತಾರೆ. ಆಮೇಲೆ ಹುಡುಗರೆಲ್ಲ ಕೂಕೊಂಡು ಉಂಬಿವಿಂತ್ರಿ. ಪಾಪ ಮಂಜಣ್ಣ, ಅದಿರ್ಲಿ, ಮಳ್ರಾಯನ್ನ ಬಿಟ್ಟು ಬಂದ್ರೆ ಹೋಗಿ?
ಹ್ಞೂ ಕಣಮ್ಮ, ಪೂಜ್ಯರು ಬಾವಿಗೆ ಬಿಡಕ್ ಹೋಗಿದ್ವಿ. ಅಲ್ಲಿ ಕರೆಂಟ್ ಮೋಟ್ರಿ ಕೆತ್ತವ್ರೆ, ಬಾವಿ ತುಂಬಾ ನೀರ ಇದಾವೆ. ಯಮ್ಮ, ನನಗ್ ಬಾಯಿ ಬಾತು ಕಣಮ್ಮ. ಹ್ಞೂ. ಏ, ನೀವೆಲ್ಲ ಇಳಿದಿದ್ರ ಬಾವಿಗೆ? ಬಾವಿಗೆ ನೀವ್ ಇಳಿದಿದ್ರ, ಯಾರು ಇಳಿದಿದ್ರು? ಇಲ್ಲಮ್ಮ ತಾಯಿ, ನಾವ್ ಇಳಿದಿರ್ಲಿಲ್ಲ ಬಾವಿಗೆ. ಹನುಮಣಯ್ಯ, ಚಂದ್ರಣ್ಣಯ್ಯ ಅವರೆಲ್ಲ ಇಳಿದಿದ್ರು. ಈಜಾಡಕ್ ಬರೋರೆಲ್ಲ ಇಳಿದಿದ್ರು. ನಾನು, ಪ್ರದೀಪ, ಪಿಂಕಿ, ವಸಂತ ಅವರೆಲ್ಲ ಹೊರಗಡೆ ನಿಂತ್ಕೊಂಡಿದ್ವಿ ಅಷ್ಟೇನ. ಹ್ಞೂ, ಮಳ್ರಾಯನ ಅವ್ರ ಕೈ ಕೊಟ್ವಿ, ಅವರೇ ಪೂಜೆ ಮಾಡಿ ನೀರ್ನೊಳಗ್ ಬಿಟ್ರು. ಹ್ಞೂ ಸ್ವಾಮಿ, ಯಮ್ಮ, ನಾನು ಸ್ವಾಮಿ ನಮ್ಮಪ್ಪ ಮಳ್ರಾಯ ನಮ್ಮೂರಿಗೆ ಬಾರಪ್ಪ ಅಂತನ ಕೇಳ್ಕೊಂಡೆ ಕಣಮ್ಮ. ಹೆಂಗ ಬಿಡಪ್ಪ, ನೀವು ಹರಿಸೇವೆ ಮಾಡಿ ಸ್ವಾಮಿನ ಬೇಡ್ಕೊಂಡಿರೋದಕ್ಕಾದ್ರೂ ಮಳೆ ಬಂದ್ರು ಸಾಕಾಗೈತಿ. ಹ್ಞೂ, ನೋಡಿ, ಇವತ್ತು ಹರಿಸೇವೆ ಮಾಡಿದಿರಿ ನೀವು. ಆ ಕಡೆ ಕಾಲೇನ ತುಮಕೂರು ಮೂಲಗಾಲೆ ಮಾಡದಂಗ ಆಗೈತಿ. ಹ್ಞೂ, ಅದಕ್ಕೆ ಕಣಪ್ಪ, ಮಕ್ಕಳು ಭಕ್ತಿಯಿಂದ ಬೇಡ್ಕೊಂಡ್ರೆ ದೇವ್ರು ವರ ಕೊಡ್ತಾನಂತೆ. ಹ್ಞೂ.
ನಿಜ ಕಣೆ ಅಮ್ಮಣ್ಣಿ, ಸುಶೀಲಮ್ಮ, ನೀನು ಹೇಳ್ತಿರೋದು ನಿಜ. ಹುಡುಗರು ಭಕ್ತಿಯಿಂದ ಬೇಡ್ಕೊಂತವಲ್ಲ, ದೇವ್ರಿಗೆ ಮನಸ್ಸು ತಡಿಯಲ್ಲ, ವರ ಕೊಟ್ಟೆ ಕೊಡ್ತಾನೆ. ಹ್ಞೂ, ಅದಿರ್ಲಿ, ಬರ್ರಿ, ಹಗಲು ನೋಡ್ ಬರ್ರಿ. ಪಂತೆಗೆ ಯಾರ್ಯಾರಿಗೆ ಅನ್ನ ಮುಗ್ದತ ಎಲ್ಲ ಇಕ್ಕಿ ರಪ್ನ ಹೋಗನ್ ಬರ್ರಿ.
ಮಂಜ, ಮಂಜ, ಬಾರಲೋ, ಆ ಕಡೆಗೆ ಹೋಗನ್ ಬಾ. ಇಲ್ಲಿ ನಿಂತ್ಕೊಂಡ್ರೆ ಉಂಬರಿಗೆ ಧೂಳ ಆಗ್ತೈತಿ. ಏ, ಉಂಬದಾತು ನಿಲ್ಸಲ್ಲ, ಅವ್ರದೆಲ್ಲ ಎಲೆ ಎತ್ತಾಕಿ ಆಮೇಲೆ ನಾವು ಕುಕೊಂಡು ಉಂಬನ ತಡಿ.
ಹ್ಞೂ, ನೋಡ್ರಿ, ನಿಮ್ಮೂರಾಗೆ ಯಾವತ್ತನ ಹಿಂಗೆ ಮಳ್ರಾಯಿನ್ ಮಾಡಿದ್ರೆ, ಮಳೆ ಬರ್ಲಿಲ್ಲ ಅಂದ್ರೆ ನಮ್ಮೂರಾಗೆ ಮಳ್ರಾಯಿನ್ ಹಿಂಗೆ ಮಾಡೋದು. ಹುಡುಗರು ಮಣ್ಣಾಗ ಮಳ್ರಾಯಿನ್ ಮೂರ್ತಿ ಮಾಡಿ ಮನ್ಮಂತ ಹೊತ್ಕೊಂಡು ಹೋಗಿ, ಬಾರಪ್ಪೋ ಮಳ್ರಾಯ ಅಂತ ಕೂಗಿ, ಎಲ್ಲನ ದವಸ ಧಾನ್ಯ, ಹಸಿಟು, ರಾಗಿ, ಅಕ್ಕಿ ಇವನ್ನೆಲ್ಲ ತಂದು ಒಂದ್ ಕಡೆ ಕಾಯ್ಕೊಂಡು ಊರೆಲ್ಲ ಸೇರಿ ಸೇವೆ ಮಾಡ್ತೀವಿ. ಬಂದ್ ಬಂದವ್ರಿಗೆಲ್ಲ ಉಂಬಕ್ಕಿಕ್ಕಿ ಬಾರಪ್ಪ ಮಳ್ರಾಯ ಅಂತ ಮಳ್ರಾಯ ಅಂತ ಬೇಡ್ಕೊಂತೀವಿ. ಹ್ಞೂ, ನಿಮ್ಮೂರ ಯಾರ್ಯಾರ ಊರಾಗೆ ಮಳ್ರಾಯನ್ ಮಾಡಿ ಸೇವೆ ಮಾಡ್ತೀರೋ ಎಲ್ಲರೂ ಕಮೆಂಟ್ ಮಾಡ್ರಿ. ಹಂಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನೂ ಯಾರ್ಯಾರು Sira Jaanaru YouTube channel subscribe ಆಗಿಲ್ವೋ, ಮರಿದಂಗೆ ಇವಾಗಲೇ ಸಬ್ಸ್ಕ್ರೈಬ್ ಆಗ್ರಿ, ಮರಿಬ್ಯಾಡ್ರಿ.